ಅವ್ರ ಇತಿಹಾಸನೇ ಅವ್ರಿಗೆ ಗೊತ್ತಿಲ್ಲ ಅಂದರೆ R S S ಇತಿಹಾಸ ಹೆಂಗೆ ಗೊತ್ತಾಗ್ತದೆ? ನಿಮ್ಗೆ ನೆನಪಿದ್ರೆ ಅವ್ರು ಹೇಳಿದರು, ನಾವು ಇವ್ರು ಟಿಕೆಟ್ ಕೊಟ್ಟಿಲ್ಲ, ಅದಕ್ಕೆ ನಾವು ನಿಂತಿಲ್ಲ, ಅದು ಇದು ಅಂತ. ಅವ್ರು ಒಂದ್ಸರಿ ಎಲೆಕ್ಷನ್ ನಿಂತಿದ್ರು, ಎಷ್ಟು ಓಟ್ ತೊಗೊಂಡ್ರು ಕೇಳಿ ಅವರಿಗೆ. ಹ್ಞೂ ಎಷ್ಟು ಓಟ್ ತೊಗೊಂಡ್ರು? ಕೆ ಸಿ ಪಿನೋ ಕೆ ಸಿ ಆರೋ ಬಂಗಾರಪ್ಪ ಸಾಹೇಬ್ರ ಪಕ್ಷದಿಂದ ನಿಂತಿದ್ರು ಒಂದ್ಸರಿ. ಹೇಳಿ ಬಿಡಿ, ಅದೆಲ್ಲ ಅವರ ಇತಿಹಾಸ ಅಥವಾ ಅವ್ರ ವೈಯಕ್ತಿಕದ ಬಗ್ಗೆ ಅಲ್ಲ. ಅವ್ರದಂತೂ ನಾನು ಹೇಳಿದ್ದೀನಿ. ಅವರು ನಾನು ಆ್ಯಕ್ಚುಲಿ ನೀವು ನನಗೆ ಇನ್ಮೇಲಿಂದ ಅವ್ರ ಬಗ್ಗೆ ಕೇಳೋಕ್ಕೆ ಹೋಗಬೇಡಿ, ಯಾಕಂದರೆ ಅವ್ರು ರಾಜೀನಾಮೆ ಕೊಟ್ಟ ಮೇಲೆ ಅವ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದೆ. ಏನಂತ ಹೇಳಿದ್ರು? ಸಾವರ್ಕರ್ ಅವರಿಗೆ ಏನು, ಸಾವರ್ಕರು ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದ ಇಲ್ಲ, ನೀವು ದಾಖಲೆ ಕೊಡಿ ಅಂತ ಕೇಳಿದ್ರು. ಕೊಟ್ಟೆ. ಆ ದಾಖಲೆಗಳ ಮೂಲ ಏನು ಅಂತ ಕೇಳಿದ್ರು. ಆ ಮೂಲಗಳನ್ನು ಕೂಡ ನಿಮಗೆ ಎಲ್ಲರಿಗೂ ಬಹಿರಂಗಪಡಿಸಿದೆ. ರಾಜೀನಾಮೆ ಕೊಡಬೇಕಾಗಿತ್ತಲ್ಲ ಗೌರವ ಗೌರವ ಉಳಿಸ್ಕೊಳ್ಳಿಕ್ಕೆ, ಕೊಟ್ರಾ? ಕೊಟ್ಟಿಲ್ಲ. ಅದು ಬಂದು ಇಲ್ಲಿ ನಮಗೆ ಆ ಪ್ರಾಣಿ ಈ ಪ್ರಾಣಿ ಅಂತ ಬೈದು ಮತ್ತದು ಬೇರೆ ಸಮರ್ಥನೆ ಮಾಡ್ಕೊಂಡು ಏನಂತ, ನಾನು ನಾಯಿ ಅಂತ ಹೇಳಿಲ್ಲ, ನಾಯಿ ಅಂದರೆ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಹೇಳ್ದವ್ರು ಅವರೇ ಅಲ್ವೇನ್ರಿ? ಅವರ ಹೆಸರು ಇತಿಹಾಸನೇ ಗೊತ್ತಿಲ್ಲ ಅಂದರೆ R S S ಇತಿಹಾಸ ಗೊತ್ತಾಗ್ತದ?
ಸಿಂಗುಲರಲ್ಲಿ ನಿಮ್ಮಪ್ಪ ಅದು ಅಂತ ವರ್ಡ್ಸ್ ಯೂಸ್ ಮಾಡ್ತಾರೆ.
ಮಾಡಲಿ ಅವ್ರಿಗೆ ನೋಡಿ, ಅವ್ರಿಗೆ ಇಟ್ಕೊಂಡಿರೋದೇ ನಮ್ಮ ನಾಲ್ಕೈದು ಜನಕ್ಕೆ ಬೈಯೋಕ್ಕೆ, ಆರ್ ಎಸ್ ಎಸ್ಸಿಗೆ ಸೇಫ್ ಗಾರ್ಡ್ ಮಾಡೋಕ್ಕೆ. ಅವ್ರು ಎಲ್ಲ ಬಿ ಜೆ ಪಿ ಲೀಡರ್ಸರ ಕುರ್ಚಿ ಕಾಯಂ ಯಾವಾಗಿರುತ್ತೆ ಅಂದರೆ ನಮ್ಮೆಲ್ಲರಿಗೂ ಬೈ, ಎಷ್ಟು ದಿನ ನಮ್ಗೆ ಬೈತಾರೆ, ಎಷ್ಟು ಜೋರಾಗಿ ಬೈತಾರೆ, ಆ ಲೆಕ್ಕವನ್ನು ಕೇಶವ ಕೃಪಾ ಕೊಟ್ಟ ಕೊಡೋ ತನಕ ಅವ್ರದ್ದು ಕುರ್ಚಿ ಕಾಯಂ ಇರ್ತದೆ. Why should I bother? ಹೇಳಿ ಸರ್, ನೀವು R S S ಬಗ್ಗೆ ಡಿಬೇಟ್ ಮಾಡ್ತೀರಾ? ಇಲ್ಲಲ್ರಿ, ಸದನದಲ್ಲಿ ನಾನು ಮಾಡಿದ್ದೀನಿ. ಕಾಗೇರಿ ಅವರು ಸ್ಪೀಕರ್ ಇದ್ದಾಗ ಸಂವಿಧಾನದ ಬಗ್ಗೆ ಮಾತಾ ಸಂವಿಧಾನದ ಬಗ್ಗೆ ಚರ್ಚೆಗೆ ಮೂರ್ನಾಲ್ಕು ದಿನ ಅವಕಾಶ ಕೊಟ್ಟರು. ನನ್ನ ಭಾಷಣ ಕೇಳಿ, ಅದರಲ್ಲಿ ಅಂಕಿಅಂಶಗಳು ಇವೆ, ಇತಿಹಾಸ ಇದೆ. ನಿಮ್ಮ ಇತಿಹಾಸವನ್ನೇ ನಾನು ಓದಿರೋದು ಹೊರತು ನಮ್ಮ ಇತಿಹಾಸ ನಾವು ಯಾವುದೋ ಒಂದು ವಾಟ್ಸ್ಯಾಪ್ ಯೂನಿವರ್ಸಿಟಿನಲ್ಲಿ ಫೇಸ್ಬುಕ್ನಲ್ಲಿ ಸೃಷ್ಟಿ ಮಾಡಿದಂಥ ಇತಿಹಾಸ ಅಲ್ಲ ಅವೆಲ್ಲ, ನಿಮ್ಮ ಇತಿಹಾಸ. ಅದ್ರ ಬಗ್ಗೆ ಕೇಳ್ತಾ ಇದ್ದೀವಿ, ಹೇಳಿ. ನೂರು ವರ್ಷ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಲ್ರಿ ನೀವು. ಮಾತೆತ್ತಿದ್ರೆ ನ್ಯಾಷನಲ್ ಹೆರಾಲ್ಡಿಗೆ ಎಷ್ಟು ದುಡ್ಡು ಬಂತು, ಡಿ ಕೆ ಶಿವಕುಮಾರ್ ಅವರಿಗೆ I T D ಅದು ಅಂತೀರಲ್ಲ, ನಿಮ್ಮ ಹತ್ರ ಹೆಂಗೆ ಬರ್ತಾ ಇದೆ ನೀವು ಹೇಳಿ ನನಗೆ. ನಲ್ವತ್ತು ಸಾವಿರ ಜನ ವಾಲಂಟಿಯರ್ಸ್ ಇದ್ದಾರಂತೆ ಅವ್ರ ಹತ್ರ ದೇಣಿಗೆ ಕೊಡೋರು. ಇವ್ರ ಕಲೆಕ್ಷನ್ ಎಷ್ಟು, ಎಲ್ಲಿ, ಹೇಗೆ ಅಂತ ಗೊತ್ತಾಗ್ತಾ ಇದೆಯಾ ಸರ್ ನಿಮಗೆ?
ಎಲ್ಲಿಂದ ಬರ್ತಾ ಇದೆ? ನಿನ್ನೆ ನಾವು ಓಡ್ ಓದ್ತಾ ಇದ್ದೆ, ಯಾವುದೋ ಒಂದು ಪತ್ರಿಕೆಯಲ್ಲಿ ಬರ್ತಾ ಇತ್ತು, ನೀವು ದಯವಿಟ್ಟು ಆರ್ ಎಸ್ ಎಸ್ನ ಪೊಲಿಟಿಕಲ್ ಪಾರ್ಟಿಯಾಗಿ ನೋಡಬೇಡಿ, ನಮಗೆ ನಿಮ್ಮ ರಾಜಕೀಯ ಕೆಸರಾಟದಲ್ಲಿ ನೀವು ನಮಗೆ ಕರ್ಕೊ ಕರೆದು ನಮಗೆ ಕರ್ಕೊಂಡು ಹೋಗಬೇಡಿ, ನಮಗೆ ತರಬೇಡಿ ಅಂತ ಹೇಳ್ತಾಯಿದ್ರು. ಆಯ್ತಪ್ಪ, ತರೋದಿಲ್ಲ. ಬಟ್ ನೀವು ಕೂಡ behave like a social organisation ಅಲ್ವಾ? ಯಾಕೆ ಬಿ ಜೆ ಪಿ ರಾಷ್ಟ್ರಾಧ್ಯಕ್ಷರು ಆರ್ ಎಸ್ ಎಸ್ ಅವ್ರು ಯಾಕೆ ಅಪ್ರೂವ್ ಮಾಡಬೇಕು? ಏನೋ ಎರಡು ಮೂರು ಹೆಸರು ಕಳಿಸಿದಾರಂತಲ್ಲ. ಬಿ ಜೆ ಪಿಯ ರಾಷ್ಟ್ರ ಅಧ್ಯಕ್ಷರು ಆರ್ ಎಸ್ ಎಸ್ ಅವ್ರು ಯಾಕೆ ಅಪ್ರೂವ್ ಮಾಡಬೇಕು if you are not political? ನೀವು if political ಅಲ್ಲ ಅಂದರೆ ಸಂವಿಧಾನದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ? ಸಂವಿಧಾನದಲ್ಲಿ ಯಾವ ಪದ ಇರಬೇಕು, ಯಾವುದು ಪದ ತೆಗಿಬೇಕು ಅಂತ ಯಾಕೆ ಮಾತಾಡ್ತಾ ಇದ್ದೀರಾ? ಹರಿಯಾಣದಲ್ಲಿ ನೀವು ಚುನಾವಣೆ ಮಾಡಿದ್ದೀರಾ, ಬಿ ಜೆ ಪಿಯವ್ರು ಬಂದು ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಯಾಕೆ? ಮಹಾರಾಷ್ಟ್ರದಲ್ಲಿ ನಿಮ್ಮೆಲ್ಲ ಸಂಘಟನೆಗಳು ಬಿ ಜೆ ಪಿ ಪರವಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ ಯಾಕೆ? ಪ್ರಧಾನಮಂತ್ರಿಯವರು ಪಾರ್ಲಿಮೆಂಟ್ನಲ್ಲಿ ಪಹಲ್ಗಾಮ್ ಇಶ್ಯೂ ಬಗ್ಗೆ ಮಾತಾಡೋದು ಬಿಟ್ಟು ಬಂದು ನಿಮಗೆ ಬ್ರೀಫಿಂಗ್ ಕೊಡ್ತಾ ಇದ್ದಾರಲ್ಲ ಯಾಕೆ? ನಾಗ್ಪುರಿಂದ ನಡೆಸ್ತಾ ಇದ್ದಾರೆ ಇವತ್ತು ಬಿ ಜೆ ಪಿ ಸರ್ಕಾರ. ಮಾತು ಮುಂಚೆ ಹೋಗಿ ಅವ್ರ ಕೈಕಾಲು ಬೀಳೋದು ಯಾಕೆ ಬಿ ಜೆ ಪಿ ಲೀಡರ್ಸು? ಆಯ್ತು, ಇವ್ರದ್ದೆಲ್ಲ ಹಿನ್ನೆಲೆ ತೆಗೀರಿ, ರವಿಕುಮಾರ್ ಅವ್ರ ಹಿನ್ನೆಲೆ ತೆಗೀರಿ. ಬಿ ಜೆ ಪಿ ಕಾರ್ಯಕರ್ತನ, ಆರ್ ಎಸ್ ಎಸ್ ಕಾರ್ಯಕರ್ತನ? ನಮ್ಮ ಜಿಲ್ಲೆಯಿಂದ ಒಬ್ಬರು ಎಮ್ ಎಲ್ ಸಿ ಆಗಿದ್ದಾರೆ, ಸಾಬಣ್ಣ ತಳವಾರ್ ಅಂತವರು. ಅವರು ಬಿ ಜೆ ಪಿ ಕಾರ್ಯಕರ್ತರ, ಆರ್ ಎಸ್ ಎಸ್ ಕಾರ್ಯಕರ್ತರ? ಕರಾವಳಿಯ ಬಹುತೇಕ ಶಾಸಕರು ಆರ್ ಎಸ್ ಎಸ್ ಕಾರ್ಯಕರ್ತರ, ಬಿ ಜೆ ಪಿ ಕಾರ್ಯಕರ್ತರ? ನಾನು ಹೇಳ್ತಾ ಇದ್ದೀನಲ್ಲ, ದಯವಿಟ್ಟು ನಮ್ಮ ಮಾಧ್ಯಮದವರು ನನಗೆ ಸಹಕಾರ ಮಾಡಿ, ಒಂದು ಅಭಿಯಾನ ನಡೆಸೋಣ ಎಲ್ಲರೂ ಸೇರಿ, ಸೆಲ್ಫಿ ಇನ್ ಶಾಖಾಸ್ ಅಂತ. ಹೆಂಗೆ ಇವರು ಸೆಲ್ಫಿ ವಿತ್ ಬೇಟಿ ಅಂತೆಲ್ಲ ಮಾಡಿದ್ರಲ್ಲ, ಸೆಲ್ಫಿ ಇನ್ ಶಾಖಾಸ್ ಅಂತ ಮಾಡೋಣ. ಯಾವ್ಯಾವ ಬಿ ಜೆ ಪಿ ನಾಯಕರು ನನಗೆ ಬೈತಾ ಇದ್ದಾರಲ್ಲ, ಅವ್ರ ಮಕ್ಕಳು ಶಾಖಾ ಆಗಿ ಹೋಗಿದಾರ ನೋಡೋಣ. ನಾರಾಯಣ ಸ್ವಾಮಿ ಚಲವಾದಿ ಅವ್ರ ಮಕ್ಕಳು ಇದ್ದಾರೇನ್ರಿ ಶಾಖಾನಲ್ಲಿ? ಎಷ್ಟು ಜನಕ್ಕೆ ಅವ್ರು ಬಿಟ್ಬಿಡಿ, ಎಷ್ಟು ಜನ ನಮ್ಮ B J P M L S, ದೊಡ್ಡ ದೊಡ್ಡ ಲೀಡರ್ಸು ನೀವು ಕಾಕಿ ಚಡ್ಡಿನಲ್ಲಿ ನೋಡಿದ್ದೀರಾ ಹೇಳಿ?
ಅಲ್ಲ, ನಿಮ್ಗೆ ಯಾಕೆ ತರ್ತ ಸರ್ ಅಂತ ಅದು ಅದು it's not a political party.
Says who?
So.
It is a political party. They are disguising themselves as a social organisation. B J ಪಿಯ ರಾಜಕೀಯ ಭವಿಷ್ಯವನ್ನು ತೀರ್ಮಾನ ಮಾಡ್ತಾ ಇರುವಂಥ ಸಂಘಟನೆಗಳು ನಾನ್ ಪೊಲಿಟಿಕಲ್ಲ? ನೀವೇ ಹೇಳಿ.